ವರಕವಿ ಬೇಂದ್ರೆಯವರ ಇಳಿದು ಬಾ ತಾಯಿ ಅದ್ ಅಭಿನಂದನ ಗ್ರಂಥದ ಅಧ್ಯಯನ. ದ್ವಿಭಾಷಾ ಸಾಹಿತಿ, ಇಂಗ್ಲೀಷ್ ಕನ್ನಡದ ಅಪರೂಪದ ಸಾಹಿತಿ, ಅಪೂರ್ವ ಸಾಹಿತಿ ಶ್ರೀ ಜಿ ಎಸ್ ಆಮೂರವರು ಕೇವಲ ಎರಡೇ ಎರಡು ಕವನಗಳ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ನಿನ್ನೆ ನಾವು ನೋಡಿದ್ವಿ ಶ್ರಾವಣದ ವೈಭವದ ಆ ಸಖೀ ಗೀತದಲ್ಲಿರುವಂಥ ಕವನ. ಈಗ ಪ್ರತಿ ವರ್ಷದಂತೆ ಬಂತು ಶ್ರಾವಣ, ಇದು ಎಲ್ಲಿದೆ ಅಂತಂದ್ರೆ ಅರಳು ಮರಳು ಐದು ಕವನ ಸಂಕಲನಗಳ ಒಂದು ಗುಚ್ಛ. ಅದರಲ್ಲಿಯೇ ಮೊದಲನೆಯದು ಸೂರ್ಯಪಾನ. ಆ ಸೂರ್ಯಪಾನದಲ್ಲಿ ಈ ಕವನ ಇದೆ. ಯಾವುದು? ಪ್ರತಿ ವರ್ಷದಂತೆ ಬಂತು ಶ್ರಾವಣ. ಆಹಾ, ಅದ್ಭುತವಾದ. ಇಲ್ಲಿ ಅವರ ಮಾಗಿದ ಕಲೆಯ ಫಲ ಎಲ್ಲಿಯೂ ಕೂಡ ಅದೇ ವೈಭವ, ಅದೇ ವೈಭವ. ಅಹಹಹ, ಬಂತು ಶ್ರಾವಣ ಜಗದ ಜೀವನ, ಕರುಳ ಹೂವಣ ಹೊರಳಿ ಬಂತು ಹಸಿರಾಗಿ ಪಸಿರಿಸಿಂತು. ಒಂದೇ ನುಡಿ, ಹನ್ನೊಂದು ನುಡಿಗಳಿವೆ. ಕೇವಲ ಐದು ಸಣ್ಣ ಸಣ್ಣ ಸಾಲುಗಳ ಹನ್ನೊಂದು ನುಡಿಗಳು ಇಲ್ಲಿವೆ. ಅದೇ ಹಸಿರು ಹಳದಿ ಬಣ್ಣಗಳ ರಾಜ್ಯ, ಅದೇ ಪ್ರಕೃತಿ ಹೊಸ ಹುಟ್ಟಿನ ಸಂಭ್ರಮ. ಆದರೆ ನೋಡುವ ಕಣ್ಣಿನಲ್ಲಿ ಮಾತ್ರ ಬದಲಾವಣೆಯಾಗಿದೆ. ಶ್ರಾವಣದ ವೈಭವದ ಕವಿ ಸಾಕ್ಷಿಕ ಚೆಲುವಿನ ಅನುಭೂತಿಯಿಂದ ಪುಲಕಿತನಾದ ಪ್ರೇಮಿಯಾದರೆ, ಇಲ್ಲಿನ ಕವಿ ದ್ರಷ್ಟಾರನಾಗಿದ್ದಾನೆ, ಚಿಂತಕನಾಗಿದ್ದಾನೆ ಅಂತಾರ ಅಮೂರವರು. ಅದ್ಭುತ ಅಲ್ಲ? ಇದು ಅವನ ಶ್ರಾವಣದ ಮೊದಲ ಅನುಭವವೇನಲ್ಲ. ಯಾರಿಗೆ? ವರಕವಿ ಬೇಂದ್ರೆಯವರಿಗೆ. ಹಸಿರಾಗಿ ಪಸರಿಸಿದ ಶ್ರಾವಣ ಜಗದ ಜೀವ, ಕರುಳಿನ ಹೂವು, ಮೂರ್ತಿವೆತ್ತ ಪ್ರೀತಿ ಎನ್ನುವುದು ವರಕವಿ ಬೇಂದ್ರೆಯವರಿಗೆ ಈಗಾಗಲೇ ತಿಳಿದಿದೆ. ಅದರ ವಿಶ್ವಕರ್ಷಕ ಶಕ್ತಿಯನ್ನು ಅವರೂ ಬಲ್ಲರೋ. ಆದರೆ ಈ ತಿಳುವಳಿಕೆಯು ಸಾಲದಂತೆ ಕವಿತೆಯಲ್ಲಿ ಶ್ರಾವಣದ ಅರ್ಥದ ಅಗಮ್ಮತೆಯನ್ನು ಶೋಧವಿದೆ, ಅಗಮ್ಮತೆಯ ಶೋಧವಿದೆ ಅಂತಾರೆ. ಆಮೇಲೆ ಅವರ ಅದ್ಭುತವಾದ ಕವನ, ಇದು ನೆಲದ ಗರ್ಭದ ಹೊನ್ನು ನೀಲಿ ನೀರನ್ನು ಕುಡಿದು ಹಸಿರನ್ನು ಉಗುಳಿ ತಿಂತು ಜಗ ನೋಡತದ ನಿಂತು. ಅಬ್ಬ, ಕೆಲವು ನುಡಿಗಳನ್ನಷ್ಟೇ ನಾನು ವಾಚಿಸ್ತೇನೆ. ಆಮೇಲೆ ಆಮೂರವ್ರು ಕೋಟ್ ಮಾಡ್ತಾರೆ, ಬೆಳೆಗೆಲ್ಲ ಹಸುರೇ ಕಾರಣ, ಬೆಳಿಗೆಲ್ಲ ಹಸುರೇ ಕಾರಣ, ಹೃದಯದ ಕಣ ಆಗತಾವ ಹೆಣ ಹಸಿರು ನಂದಿ ಹಸಿ ಹೀರಿ ಬಿಸಿಯ ಹೊಂದಿ, ಹಸಿ ಹೀರಿ ಬಿಸಿಯ ಹೊಂದಿ ಅಂತ ಹೇಳ್ಕೊತ ಹೇಳ್ಕೊತ ಅವ್ರು ಎಷ್ಟು ಅದ್ಭುತವಾಗಿ ಹೇಳ್ತಾ ಅಂದ, ಹೊರಟದ ದಾಳಿ ಹೊರಟದ ದಾಳಿ ಶಿವನ ಗಣಕ ಹುಟ್ಟ್ಯದ ಜೀವ ಹೆಣಕ. ಮರಣದ ಭೀತಿಯನ್ನು ಗೆದ್ದ ಉತ್ಸಾಹ ಈಗ ಕವಿಯನನ್ನು ಹುಚ್ಚನನ್ನಾಗಿ ಮಾಡುತ್ತದೆ. ಶ್ರಾವಣದೊಂದಿಗೆ ತಾದಾತ್ಮ್ಯವನ್ನು ಹೊಂದಿದ ಅವನಿಗೆ ಶ್ರಾವಣಕ್ಕೂ ಕೂಡ ಜ್ಞಾನ ತಪ್ಪಿರಬೇಕು ಎನ್ನುವ ಭ್ರಮೆಯಾಗಿದೆ ಅಂತ ಬರೀತಾರೆ. ಅಂದ್ರೆ ಎಷ್ಟೊಂದು ತಾದಾತ್ಮ್ಯ ಭಾವವನ್ನು ವರಕವಿ ಬೇಂದ್ರೆಯವರು ಹೊಂದಿರಬೇಕು ಅನ್ನುವಂಥದ್ದಿದೆ. ಶ್ರಾವಣ ತರುವ ಹೊಸ ಹುಟ್ಟು ಪ್ರಕೃತಿಯ ಮನುಷ್ಯನ ವೈಭವ ದರ್ಶನಕ್ಕೆ ಕಾರಣವಾಗಿದೆ ಎನ್ನುವುದು ಮೊದಲಿನ ಕವಿತೆಯ ಕಾಣಿಕೆಯಾದರೆ, ಮರಣಕ್ಕೆ ಆಹ್ವಾನ ನೀಡಿ ಹೆಣದಲ್ಲಿಯೂ ಪ್ರಾಣವನ್ನು ಪ್ರತಿಷ್ಠಾಪನೆ ಮಾಡಬಲ್ಲ ಶ್ರಾವಣದ ಸಾಮರ್ಥ್ಯದ ವಿಜೃಂಭಣೆ ಈ ಕವಿತೆಯಲ್ಲಿದೆ. ಎದರೊಳಗೆ ಮತ್ತೆ ಮತ್ತೆ ಬಂತು ಶ್ರಾವಣ. ಅದೇ ವಸ್ತು, ಅದೇ ಸಂಕೇತಗಳನ್ನು ಉಪಯೋಗಿಸಿಯೂ ಕವಿ ತನ್ನ ದರ್ಶನದ ಬೇರೆ ಮುಖವನ್ನು ಇಲ್ಲಿ ತೋರಿಸಿದ್ದಾನೆ. ಅಹ ಭೂಮಿ ತಾಯಿಯ ಉಸಿರು ಅವಳ ಆ ಬಸಿರು ಪಚ್ಚೆಯ ಹಸಿರು ಕಸುರಾಗಿ ಬಂತು ಕಸುರಾಗಿ ಬಂತು ಆರತು ಬುದ್ಧಿಗೆ ಭಕ್ತಿ ಬೆರೆತು. ನಡುವಿನ ಕೊನೆಯ ನುಡಿ ನೋಡಿ ಎಷ್ಟು ಚಂದದ ಅಂತಂದ್ರೆ ಎಷ್ಟು ತಾದಾತ್ಮ್ಯ ಭಾವವನ್ನು ಬೇಂದ್ರೆಯವರು ಹೊಂದಿದ್ದರು ಈ ಕವನ ಬರೀಬೇಕಾರಂದ್ರೆ. ಶ್ರಾವಣಕ ತಪ್ಪಿತ ಜ್ಞಾನ ಎಲ್ಲಿದೋ ಧ್ಯಾನ ಹುಚ್ಚ ಆ ಜ್ಞಾನ ಮದೋನ್ಮತ್ತ ಅಂಬಿಕಾತನಯ ದತ್ತ. ಇನ್ನೊಮ್ಮೆ ಹಾಡ್ತೇನೆ. ಶ್ರಾವಣಕ ತಪ್ಪಿತ ಜ್ಞಾನ ಎಲ್ಲಿದೋ ಧ್ಯಾನ ಹುಚ್ಚ ಆ ಜ್ಞಾನ ಮದೋನ್ಮತ್ತ ಅಂಬಿಕಾತನಯ ದತ್ತ.
ಬೇಂದ್ರೆಯವರ ಈ ಕವಿತೆಗಳನ್ನು ಓದುವಾಗ ವಿಟ್ಸ್ಮನ್ ಕವಿಯ ಲೀವ್ಸ್ ಆಫ್ ಗ್ರಾಸ್, ಅಮೇರಿಕಾದ ಒಬ್ಬ ಪ್ರಸಿದ್ಧ ಕವಿಯಾಗಿ ಹೋದ ಹತ್ತೊಂಬತ್ತನೇ ಶತಮಾನದೊಳಗೆ. ಆತ ಲೀವ್ಸ್ ಆಫ್ ಗ್ರಾಸ್ ಅನ್ನುವಂಥ ಅದ್ಭುತವಾದ ಕವನ ಬರೆದಿದ್ದ. ಆ ಕವನವನ್ನು ಪರಿಷ್ಕರಣೆ ಮಾಡುತ್ತಾ ಮಾಡುತ್ತಾ ಹೋದನಂತವ. ಅದರ ಒಂದು ಅದನ್ನು ಓದಿಕೊಂಡಂಥ ಬೇಂದ್ರೆಯವರು ಓದಿಕೊಂಡಿದ್ದರು. ಈಗ ಆಮೂರಂತೂ ದ್ವಿಭಾಷಾ ಸಾಹಿತಿ, ಅವರೂ ಅದನ್ನು ಅಧ್ಯಯನ ಮಾಡಿದ್ದಾರೆ. ಅದಕ್ಕೆ ಅದನ್ನು ಬರೀತಾರೆ ಅವರೀಗ. ಬೇಂದ್ರೆಯವರ ಈ ಕವಿತೆಗಳನ್ನು ಓದುವಾಗ ಅಮೇರಿಕನ್ನ ವಿಟ್ಸ್ಮನ್ ಕವಿಯ ಲೀವ್ಸ್ ಆಫ್ ಗ್ರಾಸ್ ಕಾವ್ಯದ ನೆನಪಾಗುತ್ತದೆ. ಬೇಂದ್ರೆಯವರಲ್ಲಿ ದರ್ಶನದ ಸಂಪರ್ಕ ತಪ್ಪಿ ತೊಳಲಾಡುವ ರೊಮ್ಯಾಂಟಿಕ ಕವಿಯ ವ್ಯಥೆಯಾಗಲಿ ಅವನ ನೊಸ್ಟಾಲ್ಜಿಯಾ ಆಗಲಿ ಕಂಡು ಬರುವುದಿಲ್ಲ. ವಿಟ್ಸ್ಮನ್ನಂತಹ ಟ್ರಾನ್ಸೆಂಡೆಂಟಲಿಸ್ಟ್ ಕವಿಯಲ್ಲಿ ನಾವು ನೋಡುವ ದರ್ಶನದ ಸಾತತ್ಯ, ವಿಜೃಂಭಣೆಯ ಹೌಸು ಬೇಂದ್ರೆಯವರಲ್ಲಿಯೂ ಕಾಣಬರುತ್ತದೆ. ತಾತ್ವಿಕತೆ ಇಂಥ ಕಾವ್ಯದಲ್ಲಿ ಹಾಸು ಹೊಕ್ಕಾಗಿ ನಿಂತರೂ ಕಾವ್ಯದ ಮುಖ್ಯ ಅನುಭವ ಕವಿಯದೇ. ಅಂದರೆ ನಮ್ಮ ವರಕವಿ ಬೇಂದ್ರೆಯವರೇ ತಮ್ಮ ಅನುಭವದಿಂದ ಈ ಕ ಈ ಕವನವನ್ನು ರಚಿಸಿದ್ದಾರೆ ಅಂತ ಶ್ರೀ ಆಮೂರವ್ರಿಗೆ ಹೇಳಬೇಕಾಗಿದೆ. ಇಲ್ಲಿ ಫಿಟ್ಸ್ಮನ್ನನಿಗೆ ಹುಲ್ಲಿನ ದಳ ದೈವಿಕತೆಯ ಅಮರತ್ವದ ಧ್ವಜವಾಗಿ ತೋರಿದಂತೆ ಬೇಂದ್ರೆಯವರಿಗೂ ಶ್ರಾವಣದ ಹುಲ್ಲು ಹೂವು ಅಮರ್ತ್ಯದ ಕನಸನ್ನು ನನಸಾಗಿ ತೋರಿಸುವ ಸಾಧನೆಗಳಾಗಿವೆ ಅಂತ ಬರ್ದಾರೆ. ಅದ್ಭುತ ಅಲ್ಲ? ಅದಕ್ಕೆ ನೋಡಿ ಅವರು ತಮ್ಮ ಆ ಕೊಡೆ ಕೊನೆಯ ನುಡಿ ನಾ ಆಗಲೇ ಓದಿ ಹೇಳಿದ್ನಲ್ಲ, ಅದ್ಭುತವಾದಂಥ ಆ ನುಡಿ ಇದು. ಅದನ್ನು ಮತ್ತೊಮ್ಮೆ ಓದ್ತೆ ನೋಡಿ. ಶ್ರಾವಣಕ ತಪ್ಪಿತ ಜ್ಞಾನ. ಶ್ರಾವಣ ಮಾಸದೊಳಗೆ ಸುತ್ತಲೂ ನಿಸರ್ಗದ ಪರಿಸರವನ್ನು ನೋಡಿದ ಕೂಡಲೇ ನನಗೆ ನನ್ನ ಜ್ಞಾನನ ತಪ್ಪಿ ಹೋದುದು. ಶ್ರಾವಣಕ ತಪ್ಪಿತ ಜ್ಞಾನ ಎಲ್ಲಿದೋ ಧ್ಯಾನ. ಸುತ್ತಮುತ್ತ ಏನು ಚಂದ್ರಿ ಆವಾಗಿನ ಧಾರವಾಡ, ಆವಾಗ ಏನು ಚಂದ್ರಿ. ಹುಚ್ಚ ಆ ಜ್ಞಾನ, ಹುಚ್ಚ ಆ ಜ್ಞಾನ ಮದೋನ್ಮತ್ತ ಅಂಬಿಕಾತನಯ ದತ್ತ, ಅಂಬಿಕಾತನಯ ದತ್ತ.
ಮತ್ತು ಒಂದೇ ನುಡಿಗೆ ಹೋಗೋಣ. ಅಹಹ ಅಹಹ ಬಂತು ಶ್ರಾವಣ, ಜಗದ ಜೀವನ ಕರುಳ ಹೂವಣ, ಹೊರಳಿ ಬಂತು ಹಸಿರಾಗಿ ಪಸರಿಸಿಂತು, ಹಸಿರಾಗಿ ಪಸರಿಸಿಂತು. ಇನ್ನೊಮ್ಮೆ ಅಹ ಹ ಹ ಅಹ ಹ ಹ ಬಂತು ಶ್ರಾವಣ, ಜಗದ ಜೀವನ ಕರುಳ ಹೂವಣ, ಹೊರಳಿ ಬಂತು ಹೊರಳಿ ಬಂತು ಹಸಿರಾಗಿ ಪಸರಿಸಿಂತು. ಪ್ರತಿ ವರ್ಷದಂತೆ ಬಂತು ಶ್ರಾವಣ ಅನ್ನುವಂಥ ಈ ಅದ್ಭುತವಾದ ಗೀತೆಯೊಂದಿಗೆ ಶ್ರೀ ಆಮೂರವರ ಈ ಬರಹ ಮಂಗಲವನ್ನು ಪಡೆಯುತ್ತದೆ. ನಮಸ್ಕಾರ.